ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸುವರ್ಣಸೌಧ ಅಧಿವೇಶನ ಎಂಟನೇ ತಾರೀಕಿಂದ ಹತ್ತೊಂಬತ್ತನೇ ತಾರೀಕುವರೆಗೆ ಫಿಕ್ಸ್ ಆಗಿದೆ. ಆದರೆ ಇಲ್ಲಿ ಬೆಳಗಾವಿಯಲ್ಲಿ ಬ್ಯಾನರ್ ಹಾವಳಿ ದೊಡ್ಡ ಪ್ರಮಾಣದಲ್ಲಿದೆ. ಇಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯನ್ನು ಮರೆತು ಬಿಟ್ಟಿದ್ದಾರೆ. ಯಾರು? ಜಿಲ್ಲಾ ಮುಖಂಡರು ಲಕ್ಷ್ಮೀ ಹೆಬ್ಬಾಳ್ಕರ್ ಫೋಟೋಗಳು ನಿನ್ನೆ ರಾತ್ರಿ ಸುವರ್ಣಸೌಧದ ಏನು ಹೈವೇ ಇದೆ ದೊಡ್ಡ ಪ್ರಮಾಣದಲ್ಲಿ ಹಚ್ಚಿದ್ದಾರೆ ಅವರು. ಮುಖ್ಯಮಂತ್ರಿ ಮರೆತು ಬಿಟ್ಟರು, ಉಪಮುಖ್ಯಮಂತ್ರಿಯನ್ನು ಮರೆತು ಬಿಟ್ಟರು. ಆದ್ರೆ ನಿನ್ನೆ ಮತ್ತೆ ಸತೀಶ್ ಜಾರಕಿಹೊಳಿ ಏನು ಮಾಡಿದರು, ರಾತ್ರಿ ಸಾಮರ ರೋಡ್ ಏನಿದೆ ಸುವರ್ಣಸೌಧದಾಗೆ ಅವರು ದೊಡ್ಡ ಫೋಟೋ. ದೊಡ್ಡದಂದ್ರೆ ಏನು, ಮುಖ್ಯಮಂತ್ರಿ ನೋಡಿ ಗಾಬರಿ ಆಗ್ಬೇಕು, ಕಾರ್ನಿಂದ ಕೆಳಗಿಳೋದು ನೋಡುವಂಥ ಪರಿಸ್ಥಿತಿ ಇದೆ. ಅಂದರೆ ನಾನೇ ಅಲ್ಲ, ನನ್ನಿಂದ ಅಲ್ಲ, ನಾವೇ ದೊಡ್ಡ ಲೀಡರು. ಹಾಗಾದ್ರೆ ಉಳಿದ ಶಾಸಕರ ಪರಿಸ್ಥಿತಿ ಏನು? ಶಾಸಕರು ನೀವು ಭಾಳ ಎಚ್ಚೆತ್ಕೊಳ್ಬೇಕು. ನೀವು ಶಾಸಕರು, ನಿಮ್ಮದು ಫೋಟೋ ಬೇಕಾಗಿತ್ತಲ್ಲ, ನಿಮ್ಮದು ಬ್ಯಾನರ್ ಬೇಕಾಗಿತ್ತಲ್ಲ. ಇಲ್ಲ ಇಲ್ಲ, ಮುಖ್ಯಮಂತ್ರಿಗಳ ಬ್ಯಾನರ್ ಬೇಕಾಗಿತ್ತು, ಅದು ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ತಿಳ್ಕೊಂಡ್ರೆ ನನ್ನ ಕ್ಷೇತ್ರದಲ್ಲಿ ಬರ್ತದೆ, ನಾನಾ ಅಧಿವೇಶನ ನಡ್ತೇನೆ ಅನ್ನುವಂಥ ದೃಷ್ಟಿಯಿಂದ ಇವರೆಲ್ಲ ಕಡೆಗೆ ತಮ್ಮ ಮಗನ ಏನು ಸಮಾರಂಭದ ಏನು ಫೋಟೋಗಳು ಹಾಕ್ತಾರಲ್ಲ, ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ. ಅಂದರೆ ಇವ್ರಿಗೆ ಸಂಭ್ರಮ ಇದೆ. ಯಾಕೆ ಸಂಭ್ರಮ ಇದೆ ಅಂತಂದರೆ ಲಾಭವೂ ಇದೆ, ಕಾಂಟ್ರಾಕ್ಟರು ಇದೆ, ಮತ್ತು ಹೆಸರೂ ಆಯಿತು. ಇಲ್ಲಿ ಬ್ಯಾನರ್ ಹೆಚ್ಚಿಂದ ಉಳಿದ ಡಿಸ್ಟಿಕ್ದ ಜನ ಬರ್ತಾರೆ, ಅವ್ರೇನು ತಿಳ್ಕೊತಾರೆ, ಹಾಂ ಇವರು ಇಬ್ಬರ ಲೀಡ್ರಲ್ಲ ಕಾಂಗ್ರೆಸ್ನಲ್ಲಿ, ಮತ್ತಾರು ಲೀಡ್ರ್ ಇಲ್ಲ. ಆ ಒಂದು ದೃಷ್ಟಿಯಿಂದ ಇವರು ಬ್ಯಾನರ್ ದೊಡ್ಡ ಪ್ರಮಾಣದಲ್ಲಿ ಬ್ಯಾನರ್ ಹಚ್ತಾರೆ. ಸಾರ್ವಜನಿಕರಿಗೆ ಎಷ್ಟೊಂದು ತೊಂದರೆ ಆಗ್ತದೆ. ಈ ಬ್ಯಾನರ್ ನೋಡಿ ಆಕ್ಸಿಡೆಂಟ್ ಆಯ್ತಂದರೆ ಯಾರು ಜವಾಬ್ದಾರು? ಅದು ನ್ಯಾಷನಲ್ ಹೈವೇ ಮೇಲೆ ಹಚ್ಚಲಿಕ್ಕೆ ಬರೋದಿಲ್ಲ. ನ್ಯಾಷನಲ್ ಹೈವೇದವ್ರು ನೀವೇನು ಮಾಡತ್ತೀರಿ, ಎಲ್ಲವನ್ನು ತೆರೆಗೊಳಿಸಿ, ಮುಖ್ಯಮಂತ್ರಿ ಹಿಡ್ಕೊಂಡು ಡಿ ಸಿ ಎಮ್ನ ಹಿಡ್ಕೊಂಡು ಎಲ್ಲ ತೆರೆಗೊಳಿಸಿ. ಬೆಳಗಾವಿ ನಗರದಲ್ಲಿ ಇವ್ರದ್ದೇ ಹಾವಳಿ, ಬಿ ಜೆ ಪಿಯವ್ರ ಹಾವಳಿ ಇಲ್ಲ ಇಲ್ಲ. ಅವ್ರು ಬಂದಾಗ ಅದನ್ನು ಮಾಡ್ರು, ಇವ್ರು ಬಂದಾಗ ಇದನ್ನು ಮಾಡ್ರು. ಬ್ಯಾನರ್ ಯಾರು ಸಲ ಹಚ್ಚತ್ತೀರಿ ನೀವು? ಒಂದೇ ಒಂದು ಹಚ್ಬೇಕಾಗಿ ಸುಸ್ವಾಗತ ಸ್ವಾಗತ ಅಂತೇಳಿ ಇಡೀ ಹದಿನೈದರಿಂದ ಇಪ್ಪತ್ತು ಬ್ಯಾನರ್, ಅದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅದನ್ನು ಪ್ರಿಂಟ್ ಮಾಡೋಕೆ ಹೇಳ್ಬೇಕು, ಅದನ್ನು ಕೂಡ್ಸೋಕೆ ಹೇಳ್ಬೇಕು. ಹತ್ತು ಲಕ್ಷ ಹೆಚ್ಚು ಬ್ಯಾನರ್ಗೆ ಖರ್ಚು ಮಾಡಿದ್ದಾರೆ ಈ ಇಬ್ಬರು ನಾಯಕರು. ಅಂದರೆ ಇವರು ಪ್ರಚಾರ ಪ್ರಿಯರು. ಅಭಿವೃದ್ಧಿಗಾಗಿ ಈ ಹಣವನ್ನು ಖರ್ಚು ಮಾಡ್ಬೋದಿತ್ತಲ್ಲ. ಇಲ್ಲ ಇಲ್ಲ, ಬೆಳಗಾವಿ ನಗರ ತುಂಬ ಎಲ್ಲೆಲ್ಲಿ ಮಂತ್ರಿ ಆಯ್ತಾರೆ ಅಲ್ಲೆಲ್ಲಿ ಇವರು ಬೋರ್ಡು. ನ್ಯಾಷನಲ್ ಹೈವೇದ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬ್ಯಾನರ್ ಹಚ್ಚಲಿಕ್ಕೆ ಕೊಟ್ಟವ್ರು ಯಾರು? ಸೈಡ್ಗೆ ಹಚ್ಚಲ್ಲ, ದೊಡ್ಡ ನಟ್ ನಡುವೆ ಪೂಲ್ ಹಾಕಿ. ಏನಿದು? ಮಹಾನಗರ ಪಾಲಿಕೆಯವರು ಎಲ್ಲಿದ್ದಾರೆ? ನಿಮ್ಮನ್ನು ವರ್ಗಾವಣೆ ಮಾಡ್ತಾರೆ ಏನಾದರೂ ಕೇಳಿದ್ರಂದರೆ, ಆಯುಕ್ತರು ಕೇಳಿದ್ರಂದರೆ.
ಮುಖ್ಯಮಂತ್ರಿಗಳಿಗೆ ಇದು ಗೊತ್ತಿಲ್ಲ, ಡಿ ಸಿ ಎಮ್ಗೆ ಗೊತ್ತಿಲ್ಲ, ಜಿಲ್ಲಾಡಳಿತ ಮೌನ ಇರಬೇಕು. ಏ ಅವ್ರ ರೊಕ್ಕ ಅವ್ರು ಹಚ್ಕೋತಾರೆ, ಅದ ಎಲ್ಲಿ ಹಚ್ಬೇಕು ಏನು ಹಚ್ಬೇಕು ಗೊತ್ತಾಗಬೇಕಲ್ಲ. ಹೈವೇ ಅಥಾರಿಟಿ ಅವರು ನೀವು ಎಲ್ಲವನ್ನು ಕಿತ್ತೋಗಿರಿ, ಎಂಟನೇ ತಾರೀಕು ಒಳಗೆ ಎಲ್ಲ ಖಾಲಿ ಆಗಬೇಕು. ಯಾಕಂದ್ರೆ ಈ ಬ್ಯಾನರ್ ಪೋಸ್ಟಿಂದ ಆಕ್ಸಿಡೆಂಟ್ ಆಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಒಂದು ಆಕ್ಸಿಡೆಂಟ್ ಆಯ್ತಂದ್ರೆ ಅದನ್ನು ನಿಭಾಯಿಸೋರು ಯಾರು, ಅದು ಪರಿಹಾರ ಕಂಡುಹಿಡಿಯೋರು ಯಾರು? ಯಾರೂ ಇಲ್ಲ. ಹೀಗಾಗಿ ದೊಡ್ಡ ಪ್ರಮಾಣದಲ್ಲಿ ಇವರು ಇಬ್ಬರು ಲೀಡರ್ ಬೆಳೀತಾ ಇದ್ದಾರೆ ಅಂತಲ್ಲ, ದೊಡ್ಡ ಪ್ರಮಾಣದಲ್ಲಿ ಬ್ಯಾನರ್ ಹಚ್ತಾರೆ. ಬ್ಯಾನರ್ ಹಚ್ಚಿದ್ರೆ ಲೀಡರ್ ಅಲ್ಲ. ಸಾಕಷ್ಟು ಮುರುಗೇಂದ್ರ ಯಾರು, ಮುರುಗೇಂದ್ರ ಪಾಟೀಲೇನ ಯಾರ್ರೀ? ಮುರುಗೇಂದ್ರ ಪಾಟೀಲ್, ಮುರುಗೇಂದ್ರ ಪಾಟೀಲ ಅವರು ಬ್ಯಾನರ್ ಲೀಡರ, ಬಿ ಜೆ ಪಿ ಲೀಡರ್ ಅಲ್ಲ ಅಲ್ಲ. ಬೆಳಗಾವಿ ತುಂಬ ಅಲ್ಲ, ಅವ್ರೂ ಇದ್ದಾವೆ ಕೆಲವೊಂದು ಕಡೆಗೆ, ಕಾಲೇಜ್ ರೋಡ ಎಲ್ಲ ಹಚ್ಚಿದ್ದಾರೆ ತಮ್ಮ ತಮ್ಮ ನಾಯಕರದು ಜೆ ಎನ್ ಎಮ್ ಸಿವರೆಗೆ. ಹಿಂಗೆ ಮುರುಗೇಂದ್ರ ಪಾಟೀಲ್ ಅಂತವರು ಎಂದೂ ಎಮ್ ಎಲ್ ಎ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಈಗ ಎಮ್ ಎಲ್ ಎ ಇದ್ದವರು, ಮಿನಿಸ್ಟರ್ ಇದ್ದವರು ದೊಡ್ಡ ಪ್ರಮಾಣದಲ್ಲಿ ಹೈವೇ ಮೇಲೆ ಹೆಚ್ಚಿದಾರಲ್ಲ, ಅದನ್ನು ಯಾರು ತೆಗೆಯೋರು ಅಂದ್ರೆ ಬ್ಯಾನರ್ ಲೀಡರ್ಗಳು ಲೀಡರ್ಗಳು ಅಲ್ಲ, ಕೆಲಸ ಮಾಡೋರು. ತಮ್ಮನವ್ರದ್ದು ಎಲ್ಲಿದೆ, ಅಥವಾ ಗಣೇಶ್ ಹುಕ್ಕೇರಿದಲ್ಲಿ, ಪ್ರಕಾಶ್ ಹುಕ್ಕೇರಿ ಸೀನಿಯರ್ ಮೋಸ್ಟ್ ಅವ್ರದ್ದು ಇಲ್ಲ ಇಲ್ಲ, ಎಲ್ಲಿ ನಾಪತ್ತೆ. ಬೆಂಗಳೂರು ಕೆಲವೊಂದು ಮಿನಿಸ್ಟರ್ಸು ಇಲ್ಲಿ ಏನು ಚಮಚಗಳಿದ್ರೆ ಅವ್ರು ಹಚ್ಕೊಂಡಿದ್ದಾರೆ. ಒಟ್ಟಾರೆ ಹಚ್ಚ್ರಿ, ಬೇಡ ಅನ್ನಂಗಿಲ್ಲ, ಒಂದೋ ಎರಡು, ಇಡೀ ನಗರ ತುಂಬ, ಇಡೀ ಹೈವೇ ತುಂಬ. ಅಂದರೆ ನಿಮ್ಮನ್ನ ನೋಡೋಕೆ ಅಧಿವೇಶನಕ್ಕೆ ಬರಬೇಕೇನೋ ಜನ. ಜಿಲ್ಲಾಡಳಿತ ಇದನ್ನು ಗಮನಿಸಬೇಕಾಗ್ತದೆ ಮತ್ತು ಹೈವೇ ಅಥಾರಿಟಿ ಇದನ್ನು ಗಮನಿಸಬೇಕಾಗ್ತದೆ. ಬೇಗನೆ ಈ ಬ್ಯಾನರನ್ನು ತೆರವುಗೊಳಿಸಬೇಕು. ಇಲ್ಲಾಂದ್ರೆ ಗಡದಂಥವ್ರು ಮತ್ತು ಆರ್ ಟಿ ಹಾಕ್ತಾರಲ್ಲ, ಈ ತೆರವುಗೊಳಿಸ್ಬೇಕಂತೇಳಿ ಅವರು ಕೂಡ ಆರ್ ಟಿ ಅರ್ಜಿನ ಸಾರ್ವಜನಿಕ ಹಿತದೃಷ್ಟಿಯಿಂದ ಹಾಕ್ರಿ. ಎಂಟನೇ ತಾರೀಕು ಒಳಗೆ ಅದನ್ನು ತೆರವುಗೊಳಿಸ್ಬೇಕಂತ ಆಜ್ಞೆ ತರ್ರಿ ಹೈಕೋರ್ಟದಲ್ಲಿ. ಇದು ಸಾರ್ವಜನಿಕ ತೊಂದರೆ ಉಂಟು ಮಾಡುವಂಥ ಬ್ಯಾನರ್ಗಳಿವು. ಹೈವೇ ಅಕ್ಕಪಕ್ಕದಲ್ಲಿ ಹಾಕ್ರಿ, ಮಧ್ಯದಲ್ಲಿ ಯಾಕೆ ಹಾಕ್ತೀರಿ ನೀವು? ಯಾರು ಪರ್ಮಿಷನ್ ಕೊಟ್ಟರು? ನಿನ್ನೆ ರಾತ್ರೋರಾತ್ರಿ ಸಜ್ಜೆ ಹರ್ಕೊಳ್ಳೋ ದೊಡ್ಡ ಪ್ರಮಾಣದಲ್ಲಿ. ಮೊನ್ನೆ ರಾತ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ನಲವತ್ತೈವತ್ತು ಹುಡುಗರನ್ನ ಇಟ್ಕೊಂಡು, ಅಂದರೆ ಕೋಟ್ಯಾಂತರ ಹಣವನ್ನು ಜಾಹೀರಾತಿಗೆ ಇವರು ಖರ್ಚು ಮಾಡಿದ್ದರು. ಇದು ಜನರ ಟ್ಯಾಕ್ಸ್ ಹಣ, ತಮಗೆ ಗೊತ್ತಿರಲಿ. ನಾಳೆ ಮತ್ತೊಂದು ತಮ್ಮನ್ನು ಭೇಟಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.